ನಮಸ್ಕಾರ. ಇವತ್ತು ಜೆಮಿನೈ, ಮಿಥುನ ರಾಶಿ ಜೆಮಿನೈ ಇದರ ಬಗ್ಗೆ ಒಂದು ರೀಡಿಂಗ್ನ ನಾನು ಮಾಡ್ತಾ ಇದ್ದೀನಿ. ಜೆಮಿನೈ ಸುತ್ತಮುತ್ತ ಎನರ್ಜೀಸ್ ಹೇಗಿದೆ, ಏನ್ ನಡೀತು, ಏನ್ ಎಕ್ಸ್ಪೆಕ್ಟ್ ಮಾಡ್ಬೋದು, ಹೇಗಿದೆ ಅಂತ ಹೇಳಿ ನಾನು ಚೆಕ್ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ Anu vahini ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಸೊ ನಿಮಗೆ ಈ ಒಂದು ರೀಡಿಂಗ್ ರೆಸೊನೇಟ್ ಆಗಲೇಬೇಕು ಅಂತ ಇಲ್ಲ, ಆದರೆ ಅದು ನಿಮಗೆ ಅನ್ವಯಿಸಿದ್ರೆ, ನಿಮಗೆ ರೆಸೊನೇಟ್ ಆದರೆ ಲೈಕ್ ಬಟನ್ ಕ್ಲಿಕ್ ಮಾಡೋದನ್ನ ಖಂಡಿತವಾಗ್ಲೂ ಮರಿಬೇಡಿ ಅಂತ ಹೇಳ್ತಾ ಈ ಒಂದು ರೀಡಿಂಗ್ನ ನಾನು ಶುರು ಮಾಡ್ತಾ ಇದ್ದೇನೆ. ಸೊ ಮೊದಲನೇದಾಗಿ ನಂಗೆ ಇಲ್ಲಿ ಏನ್ ಬರ್ತಾ ಇದೆ ಅಂತಂದ್ರೆ eight of swords, eight of swords, five of cups ಇದೆ. Okay, so last few months ಅಲ್ಲಿ, ಅಂದ್ರೆ ಲಾಸ್ಟ್ ಟೂ ತ್ರೀ ಮಂತ್ಸ್ ಇರ್ಬೋದು, ಏನೋ ಒಂಥರ ನಿಮ್ಗೆ ಒಂದು ಸಿಚುಯೇಷನ್ ಇಂದ ನನ್ಗೆ ಎಸ್ಕೇಪ್ ಆಗ್ಬೇಕು ಅಂತ ಹೇಳಿ ಅನ್ಸ್ತಾ ಇರ್ಬೋದು. ಯಾಕೆಂದ್ರೆ ಎಷ್ಟೋ ಸಲ ನಮ್ಗೆ ಅನ್ಸತ್ತೆ, ಏನೋ ಒಂಥರ I am not happy with what I am doing, ನಾನು ಏನ್ ಮಾಡ್ತಾ ಇದ್ದೀನಿ ನಂಗೆ ಇಷ್ಟ ಆಗ್ತಾ ಇಲ್ಲ, ಇದರಿಂದ ಹೆಂಗಾದ್ರೂ ಹೊರಗೆ ಹೋಗ್ಬೇಕು, ಇದರಿಂದ ಬಿಡಿಸ್ಕೋಬೇಕು ಅಂತ ಹೇಳಿ ಎಷ್ಟೋ ಸಲ ಅನ್ಸುತ್ತೆ. ಸೊ ಆ ಥರ ನಿಮ್ಗೂ ಕೂಡ ಯಾವುದೋ ಒಂದು ಸಂಗತಿಗೆ, ಯಾವುದೋ ಒಂದು ಸಿಚುಯೇಷನ್ ಅಲ್ಲಿ ಆ ಥರ ನಿಮ್ಗೆ ಅನ್ಸಿದ್ದಿರಬಹುದು. ಓಕೆ, ಇಲ್ಲಿಂದ ಹೇಗೆ ಹೋಗೋದು ಅಂತ ಹೇಳಿ, ಓಕೆ, ಆ ಏನಾದ್ರೂ ಮಾಡಿ ಹೋಗ್ಬೇಕು, ಹೊರಗೆ ಹೋಗ್ಬೇಕು, ಇದರಿಂದ ಆ ಇದು ಸಾಕಾಯ್ತು ಅಂತ ಕೂಡ ನಿಮ್ಗೆ ಅನ್ಸಿರ್ಬೋದು. ಓಕೆ, ಬಟ್ ಇಲ್ಲಿ ಬಟ್ ಆತರ ಹೋಗ್ಬೇಕು ಅಂತ ಅಂದ್ರೂ ಕೂಡ ಏನು ನೆಕ್ಸ್ಟ್ ಅಂತ ಹೇಳಿ ನಿಮ್ಗೆ ಆ ಗೊತ್ತಾಗದೆ ಇರುವಂತ ಒಂದು ಸಿಚುಯೇಷನ್. ಮನ್ಸಿದೆ ಹೋಗ್ಬೇಕು, ನನ್ಗಿಲ್ಲಿರೋ ಅಂತ ಒಂದು ಇದು ಇಷ್ಟ ಆಗ್ತಾ ಇಲ್ಲ, ಫಾರ್ ಎಕ್ಸಾಂಪಲ್ ಬೇರೆ ಜಾಬ್ ಚೇಂಜ್ ಮಾಡ್ಬೇಕು, ಈ ಕೆಲಸ ನನ್ಗೆ ಇಷ್ಟ ಆಗ್ತಾ ಇಲ್ಲ ಅಂತ ತುಂಬಾ ಅನ್ಸ್ತಾ ಇದೆ. ಬಟ್ ಆದ್ರೆ ಎಲ್ಲಿ ಹೋಗೋದು, ಯಾವ ಜಾಬ್ಗೆ ಹೋಗೋದು ಹೇ ಅಂತ ಹೇಳಿ ಆತರ ಒಂದು ಒಂದೊಂದ್ಸಲ ಆತರ ಸಂಕಷ್ಟಕ್ಕೆ ಸಿಕ್ಕಾಕೊಂಡಂಗೆ ಅನ್ಸುತ್ತಲ್ಲ, ಆ ತರ ಅನ್ಸ್ತಾ ಇದ್ದಿರ್ಬೋದು. ಇದು ಆಕ್ಚುಲಿ ಆಸ್ ಅ ಫ್ಯಾಕ್ಟ್ ಆಗಿ ನಿಮ್ಮ ಸುತ್ತಮುತ್ತ ಆಗಿ ಆಗ್ತಾ ಇರ್ಬೋದಿಲ್ಲ ಅಂತ ಅಂದ್ರೆ ಮೆಂಟಲಿ ಕೂಡ ಒಂದೊಂದ್ಸಲ ಮೆಂಟಲ್ ಬ್ಲಾಕ್ ಇರುತ್ತೆ. ಮೆಂಟಲಿ ಕೂಡ ಎಷ್ಟೋ ಸಲ ಒಂದು ಮೈಂಡ್ಸೆಟ್ ಇಂದ ಹೊರಗೆ ಬರಕ್ಕೆ ತುಂಬಾ ಕಷ್ಟ ಆಗತ್ತೆ. ಸೊ ಅದು ಕೂಡ ಆಗಿರಬಹುದು ಅಂತ ಹೇಳಿ ನಾನು ನೋಡ್ತಾ ಇದ್ದೇನೆ. ಓಕೆ, ಯಾವುದೋ ಒಂದು ವಿಚಾರದಲ್ಲಿ ಆ ಸ್ವಲ್ಪ ನೀವು ಅಪ್ಸೆಟ್ ಆಗಿರೋದು ಕೂಡ ಇದೆ. ಓಕೆ, ಆ ಯಾವುದೋ ಒಂದು ವಿಚಾರ ನಿಮ್ಗೆ ಬೇಜಾರಾಗಿದೆ, ಅಪ್ಸೆ ಅಪ್ಸೆಟ್ ಆಗಿದೆ, ಎಸ್ಪೆಷಲಿ ನಿಮ್ಗೆ ಅದು ಹರ್ಟ್ ಆಗಿದೆ ಅಂತ ಹೇಳಿ. ಇದು ಏನೋ ಒಂದು ಫೈನಾನ್ಷಿಯಲ್ ರೀಸನ್ಗೋಸ್ಕರ ಅಲ್ಲ, ಬಟ್ ಏನಾದ್ರೂ ಒಂದು ಮಾತಿಂದ ಹರ್ಟ್ ಆಗಿರ್ಬೋದು, ಅಥವಾ ಒಂದು ರಿಲೇಶನ್ಶಿಪ್ ಅಲ್ಲಿ ಏನಾದ್ರೂ ಒಂದು ಹರ್ಟ್ ಆಗಿರ್ಬೋದು, ಆ ತರ. ಸೊ ಇದು ಒಂದು ಎಮೋಷನಲ್ ಆಗಿ ಒಂದು ಹರ್ಟ್ ಆಗಿರೋದನ್ನ ನಾನು ನೋಡ್ತಾ ಇದ್ದೀನಿ. It has got nothing to do with any other ಏನೋ ಅದರ್ ಫೈನಾನ್ಷಿಯಲ್ ರೀಸನ್ಸ್ ಆ ಥರ ಏನೂ ಇಲ್ಲ. ಬಟ್ ಯಾವುದೋ ಒಂದು ಕಾರಣಕ್ಕೆ ಬೇಜಾರಾಗಿರೋದು ಇದೆ. ಓಕೆ, ಬೇಜಾರಾಗಿರೋದನ್ನ ನಾನು ನೋಡ್ತಾ ಇದ್ದೀನಿ. ಸೊ ಇದು ಇದುವರೆಗೂ ನಾನು ಆ ನಡೆದದ್ದಂತ ಒಂದು ಎನರ್ಜಿನ ಇಲ್ಲಿ ನೋಡಿದೆ. ಈಗ ನಾನು ಇಲ್ಲಿ ಸ್ಟಾರ್ ಅಂತ ಇದೆ. ಸ್ಟಾರ್ ಅಂತ ಅಂದ್ರೆ ಸ್ಟಾರ್ ಅಂದ್ರೆ ನಕ್ಷತ್ರ. ಯಾವಾಗ್ಲೂ ಈ ತಿಂಗಳು ಅಥವಾ ಮುಂದಿನ ತಿಂಗಳು, ಈಗ ಸದ್ಯಕ್ಕೆ ನಾನು ನೋಡ್ತಾ ಇರೋದು ಒಂದು ಹೊಸ ಒಂದು ಹೋಪ್ ಇದೆ. ಅದನ್ನೆಲ್ಲ ಹಿಂದಕ್ಕೆ ಬಿಟ್ಟು ಏನು ಬೇಜಾರಾಗಿದೆ, ಯಾಕೆ ಯಾಕೆ ಆ ಥರ ನಿಮ್ಗೆ ಅನಿಸ್ತಾ ಇತ್ತು ಅದನ್ನೆಲ್ಲ ಬಿಟ್ಟು ಸ್ವಲ್ಪ ಪಾಸಿಟಿವ್ ಸೈಡ್ಗೆ ಬರೋಣ, ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಣ ಅಂತ ಹೇಳಿ ಒಂದು ಆ ಹೋಪ್ ಈ ತಿಂಗಳು ಮುಂದಿನ ತಿಂಗಳು ಆ ಥರ ಹೋಪ್ ನಿಮ್ಮಲ್ಲಿ ಒಂದು ಜಾಸ್ತಿ ಆಗೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಸೊ ತುಂಬಾ ಒಂಥರ ಆ ಇದೆಲ್ಲ ಬಿಡ್ಬೇಕು, ಇದರಿಂದ ಹೊರಗೆ ಬರ್ಬೇಕು ಅಂತ ಹೇಳಿ. ಓಕೆ, ಆ ಅದು ಒಂದು ಮನ್ಸಲ್ಲಿ ಆ ಒಂದು ಪಾಸಿಟಿವ್ ಎನರ್ಜಿ ಬರ್ತಾ ಇರೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಯಾವುದೋ ಒಂದು ಡಿಸಿಷನ್ ನೀವು ತಗೊಳಕ್ಕಾಗದೆ ನೀವು ಅದನ್ನ ಮುಂದಕ್ಕೆ ಹಾಕ್ತಾ ಇದ್ರೆ, ಅಥವಾ ಒಂಥರ ಒಂದು ಫೈನಾನ್ಷಿಯಲ್ ಆಗಿ ಒಂದು ಬ್ಯಾಲೆನ್ಸ್ ಮಾಡಕ್ಕೆ ಕೂಡ ಏನಾದ್ರು ಒಂದು ನೋಡ್ತಾ ಇದ್ರೆ, ಅದು ಕೂಡ ಇಲ್ಲಿ ಒಂದು ಡಿಸಿಷನ್ ತಗೊಳ್ಳೋದಿಕ್ಕೆ ನಿಮ್ಗೆ ಹೆಲ್ಪ್ ಆಗುತ್ತೆ. ಫೈನಾನ್ಷಿಯಲಿ ಒಂದು ಸ್ಟೆಬಿಲಿಟಿ ಬರುತ್ತೆ ಈ ಅಂತ ಹೇಳಿ ಕೂಡ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಏ ಎಲ್ಲಿ ನೀವು ಸರಿದೂಗ್ಸಕ್ಕೆ ನಾವು ನೋಡ್ತಾ ಇದ್ರಿ ಅಂದ್ರೆ ಆ ತರ ಒಂದು ಸಿಚುಯೇಷನ್ ಇದ್ದಿದ್ರೆ, ಫೈನಾನ್ಷಿಯಲಿ ಏನಾದ್ರೂ ಒಂದು ಬ್ಯಾಲೆನ್ಸ್ ಮಾಡಕ್ಕೆ ನೀವು ಟ್ರೈ ಮಾಡ್ತಾ ಇದ್ರೆ, ಈಗ ನಾನು ನೋಡ್ತಾ ಇರೋದು ಒಂದು ಆ ಒಂದು ಬ್ಯಾಲೆನ್ಸ್ ಬರುತ್ತೆ. ಒಂದು ಏನಾದ್ರೂ ಅದಕ್ಕೆ ಸಂಬಂಧಪಟ್ಟಂಗೆ ಏನಾದ್ರೂ ಒಂದು ಡಿಸಿಷನ್ ಪೆಂಡಿಂಗ್ ಇದ್ರೆ ಆ ಡಿಸಿಷನ್ ಕೂಡ ನೀವು ತಗೊಳ್ತೀರಾ ಅಂತ ಹೇಳಿ ಒಂದು ಮೆಸೇಜ್ ಇದೆ. ಎಲ್ಲಿ ನೀವು ಡಿಸಿಷನ್ ತಗೊಳಕ್ ಆಗ್ದೇನೆ ಆ ಒಂದು ಪ್ರಾಬ್ಲಮ್ ಆಗ್ತಾ ಇತ್ತು, ಇವಾಗ ಅದು ಒಂದು ಸರಿ ಹೋಗುವಂತ ಒಂದು ಎನರ್ಜಿನ ಇಲ್ಲಿ ನಾನು ನೋಡ್ತಾ ಇದ್ದೇನೆ. ಅದ್ಬಿಟ್ಟು ಸೆವೆನ್ ಆಫ್ ಕಪ್ಸ್ ಇದೆ. ಸೆವೆನ್ ಆಫ್ ಕಪ್ಸ್ ಅಂದ್ರೆ ನಿಮ್ಗೆ ಬಹಳಷ್ಟು ಒಂದು ಯಾವುದೋ ಒಂದು ರೀತಿನಲ್ಲಿ ಚಾಯ್ಸ್ಗಳು ನಿಮ್ಮ ಮುಂದೆ ಇರಬಹುದು. ಯಾಕೆ ಅಂದ್ರೆ ನಿಮ್ಮ ಮೈಂಡ್ ಸೆಟ್ ಇವಾಗ ಬದಲಾಗಿದೆ. ಹೇಗೆ ಮುಂಚೆ ನೀವು ಬೇಜಾರಿದ್ರಿ ಬೇಜಾರಲ್ಲಿದ್ರಿ, ಏನ್ ಮಾಡೋದು ಅಂತ ಒಂಥರ ಗೊತ್ತಾಗ್ದೇನೆ ಆ ರೀತಿಯಾಗಿ ಇದ್ರಿ. ಆ ಅದರಿಂದ ನೀವು ಹೊರಬರಕ್ಕೆ ನೀವು ನಿರ್ಧಾರ ಮಾಡಿರೋದ್ರಿಂದ ನಿಮ್ಮ ಮುಂದೆ ಇದು ಇದು ಮಾಡ್ಲಾ, ಇದು ಮಾಡ್ಲಾ, ಇದ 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 ಅಂತ ಹೇಳಿ ಒಂದಷ್ಟು ಬೇಕಾದಷ್ಟು ಆಪ್ಷನ್ಸ್ಗಳು, ಚಾಯ್ಸಸ್ಗಳು ನಿಮ್ಮ ಮುಂದೆ ಬರ್ತಾ ಇರೋದನ್ನ ನಾನು ನೋಡ್ತಾ ಇದ್ದೀನಿ. ಓಕೆ, ಖಂಡಿತವಾಗ್ಲೂ ಒಂದು ಫ್ರೆಶ್ ಮೈಂಡ್ಸೆಟ್ ಇಂದ ನೀವು ಎದುರು ನೋಡ್ತಾ ಇದ್ದೀರಾ ಲೈಫ್ನ, ನಿಮ್ಮ ಮುಂದಿನ ದಿನಗಳನ್ನ ಅಂತ ನಾನು ಹೇಳ್ಬೋದು. ಓಕೆ, ಸೊ ಇಲ್ಲಿ ನಿಮ್ಗೆ ಇರೋಂಥ ಅಡ್ವೈಸ್ ಏನು ಅಂತ ಅಂದ್ರೆ, ಆ ಇಷ್ಟು ದಿನ ನೀವು ಒಂಥರ ಈ ಸೈಲೆಂಟ್ ಆಗಿ ಒಂಥರ ಕೂಡಾಕ್ದಂಗೆ ಇದ್ದಿದ್ರಿಂದ ಆ ಒಂದು ಫೈರ್ ಇನ್ the ಬೆಲಿ ಅಂತ ಹೇಳ್ತೀವಲ್ಲ, ಅಂದ್ರೆ ಏನಾದ್ರೂ ಒಂದು ಮಾಡ್ಬೇಕು, ಉತ್ಸುಕರಾಗಿರುವಂಥದ್ದು, ಏನಾದ್ರೂ ಒಂದು ಮಾಡ್ಬೇಕು, ಏನಾದ್ರೂ ಒಂದು ಇದು ಅಂತ ಎಂತೂಸಿಯಾಸಮ್ ಮನಸ್ಸಿನೊಳಗಡೆ ಇರತ್ತಲ್ಲ, ಪುಷ್ ಕೊಡತ್ತಲ್ಲ, ಆ ಫೈರ್ ಎಲ್ಲೋ ಒಂದ್ ಕಡೆ ಆ ಕಮ್ಮಿ ಆಗೋಗಿದೆ. ನಾವು ಸ್ಟವ್ ಸ್ಟವ್ ಬಗ್ಗೆ ಮಾತಾಡ್ಬೇಕಾದ್ರೆ ಸಿಮ್ ಸಿಮ್ ಅಲ್ಲಿ ಇಡೋದು ಅಂತ ಹೇಳ್ತೀವಲ್ಲ, ಸ ಚಿಕ್ಕ ಊರಿನಲ್ಲಿ ಇಡೋದು. ಸೊ ಆ ರೀತಿಯಾಗಿ ಯಾವುದು ಆ ಮುಂಚೆ ಒಂದು ನಿಮ್ಮ ಒಳಗಡೆ ಒಂದು ಫ್ಲೇಮ್ ಇತ್ತು, ಆ ಒಂದು ಫ್ಲೇಮ್ ಆ ಈಗ ಒಂಥರ ಕಮ್ಮಿ ಆಗೋಗಿದೆ, ಆ ಒಂದು ಎಂತೂಸಿಯಾಸಮ್ ಕಮ್ಮಿ ಆಗೋಗಿದೆ, ಆ ಒಳಗಿನಿಂದ ಅದು ನಿಮ್ಗೆ ಪುಷ್ ಮಾಡ್ತಾ ಇಲ್ಲ. ಸೊ ನಿಮ್ಗೆ ಇಲ್ಲ ಇರೋಂಥ ಒಂದು ಅಡ್ವೈಸ್ ಏನು ಅಂತ ಅಂದ್ರೆ, ಆ ಎಂತೂಸಿಯಾಸಮ್ ತಗೊಂಡ್ ಬನ್ನಿ. ನಿಮ್ಮ ಒಂದು ಕ್ರಿಯೇಟಿವಿಟಿ ಏನಿತ್ತು, ಹೊಸ ಐಡಿಯಾಸ್ ಏನಿತ್ತು, ನಿಮ್ಮ ಮುಂದೆ ಚಾಯ್ಸ್ಗಳು ಬರ್ತಾ ಇದೆ, ಆಪ್ಷನ್ಗಳು ಓಪನ್ ಆಗ್ತಾ ಇದೆ, ನೀವು ಕಣ್ಣು ತೆರೆದು ನೋಡಬೇಕು. ಆ ಮನ್ ನಿಮ್ಮ ಮುಂಚೆ ಹೇಗೆ ಎಂತೂಸಿಯಾಸಮ್ ನಿಮ್ಮಲ್ಲಿ ಇತ್ತು ಅದನ್ನ ಮತ್ತೆ ತರಬೇಕು. ಅದೆಲ್ಲೋ ಒಂದ್ ಕಡೆ ಕಮ್ಮಿ ಆಗಿದೆ, ಅದೇ ನಿಮ್ಗೆ ಇಲ್ಲಿರುವಂತ ಒಂದು ಅಡ್ವೈಸ್. ಮತ್ತೆ ಇನ್ನೊಂದೇನು ಅಂತ ಅಂದ್ರೆ, ಈ ಏನೇನ್ ನಡೆದಿದೆ, ಯಾಕೆ ಈ ತರ ಆಗಿದೆ, ನನ್ಗೆ ಕಾರಣಗಳು ಗೊತ್ತಿಲ್ಲ, ಆದ್ರೆ ಡೆಫಿನೆಟ್ ಆಗಿ ಅದೊಂದು ಒಂದ್ ರೀತಿನಲ್ಲಿ ನಿಮ್ಗೆ ಆ ನಿಮ್ಮ ಮೇಲೆ ನಿಮ್ಗೆ ಒಂದು ಇನ್ಸೆಕ್ಯೂರ್ ಫೀಲಿಂಗ್ ಬಂದಿದೆ. ನೀವು ಅಷ್ಟು ಆ ನಿಮ್ಮ ಮೇಲೆ ನಿಮ್ಗೆ ಒಂದು ಕಾನ್ಫಿಡೆನ್ಸ್ ಕಮ್ಮಿ ಆಗಿದೆ ಅನ್ನೋದನ್ನ ನಾನು ಇಲ್ಲಿ ನೋಡ್ತಾ ಇದ್ದೀನಿ. ಸೊ ಇಲ್ಲಿ ಇರೋಂಥ ಒಂದು ಅಡ್ವೈಸ್ ಆ ನಿಮ್ಗೆ ಒಂದು ಸಲಹೆ ಅಂತ ತಗೊಳ್ಳಿ. ಆ ನೀವು ಏನಿದ್ದೀರಾ, ಹೇಗಿದ್ದೀರಾ, ಏನ್ ಮಾಡ್ತಾ ಇದ್ದೀರಾ, you are good enough. Okay, ನನ್ನ ಹತ್ರ ಅದಿಲ್ಲ ಇದಿಲ್ಲ ಅಂತ ಹೇಳಿ ಆ ಕೊರತೆಗಳ ಬಗ್ಗೆ ಯೋಚನೆ ಮಾಡೋ ಬದಲು ನಿಮ್ಮ ಸ್ಟ್ರೆಂತ್ಸ್ ಏನಿದೆ, ಪಾಸಿಟಿವ್ ಆಗಿ ನಿಮ್ಮ ಸ್ಟ್ರೆಂತ್ಸ್ ಏನಿದೆ, ವೀಕ್ನೆಸ್ ಬದಲು ಬದಲು ಯೋಚನೆ ಮಾಡೋದು ಬಿಟ್ಟು ನಿಮ್ಮ ಸ್ಟ್ರೆಂತ್ಸ್ ಏನಿದೆ ಅದ್ರ ಬಗ್ಗೆ ಯೋಚನೆ ಮಾಡಿ, ಅದ್ರ ಮೇಲೆ ಕೆಲಸ ಮಾಡಿ, ಅದನ್ನ ಸ್ಟ್ರಾಂಗ್ ಆಗಿ ಇಟ್ಕೊಂಡು ನಿಮ್ಮ ಯು ಎಸ್ ಪಿ ಆಗಿ ಇಟ್ಕೊಂಡು ಕೆಲಸ ಮಾಡಿ ಅಂತ ಹೇಳಿ ಇಲ್ಲಿ ಮೆಸೇಜ್ ಇದೆ. ಇನ್ನೊಂದೇನು ಅಂತಂದ್ರೆ, ಯಾರೋ ಒಬ್ರು ಮಾಡ್ತಾರೆ, ಆ ಅವ್ರು ಮಾಡ್ತಾರೆ, ಅವ್ರ ಮುಂದೆ ಬರ್ಲಿ ಅಂತ ಅನ್ನೋ ಬದಲು ನೀವು ಇವಾಗ ಯಾವ್ದಾದ್ರೂ ಒಂದು ಕಾರಣಕ್ಕೆ ನೀವು ಮೊದಲೇ ಹೆಜ್ಜೆ ಇಡೋದಕ್ಕೆ ಒಂದು ಹಿಂದೆ ಮುಂದೆ ನೋಡ್ತಾ ಇದ್ರೆ ನಿಮ್ಗೆ ಇಲ್ಲಿರೋ ಅಂತ ಒಂದು ಸಜೆಷನು ಬಿ ಬೋಲ್ಡ್, ಬೋಲ್ಡ್ ಆಗಿರಿ. ಓಕೆ, ಏನೂ ಆಗೋದಿಲ್ಲ, ಬೋಲ್ಡ್ ಆಗಿರಿ, you are good enough ಅಂತ ಒಂದು ಕಾನ್ಫಿಡೆನ್ಸ್ ಇರಲಿ. ಬೋಲ್ಡ್ ಆಗಿ ಆ ಮೊದಲ ಹೆಜ್ಜೆ ನೀವೇ ಇಡಿ ಅಂತ ಹೇಳಿ. ಯಾಕೆಂದ್ರೆ ಒಂದೊಂದ್ಸಲ ತುಂಬಾ ಸಲ ಮನಸ್ಸು ಡಿಪ್ರೆಷನ್ ಅಲ್ಲಿದ್ರೆ, ಬೇಜಾರಲ್ಲಿದ್ರೆ ಆ ಕಾನ್ಫಿಡೆನ್ಸ್ ಹೊಟ್ಟೋಗಿರತ್ತೆ, ಮತ್ತೆ ಅದರಿಂದ ಹೊರ ಬರೋದಕ್ಕೆ ಕಷ್ಟ ಆಗುತ್ತೆ. ಸೊ ಈ ತರ ಮೆಸೇಜ್ ಇದೆ ಅಂತ ಹೇಳಿ ಬೇಜಾರ್ ಮಾಡ್ಕೊಳ್ಬೇಡಿ. ಬಟ್ ಆದ್ರೆ ಇಲ್ಲಿ ಇರೋಂಥದ್ದನ್ನ ನಾನು ಹೇಳ್ತಾ ಇದ್ದೇನೆ, ಅದು ಪಾಸಿಟಿವ್ ಆಗಿ ನಿಮ್ಗೆ ಒಂದು ಸಲಹೆನ ಕೊಡ್ತಾ ಇದೆ. Come back, you are good enough, be bold and take that, make that first move ಅಂತ ಹೇಳಿ. ಆ ಒಂದು ಫಸ್ಟ್ ಮೊದಲ ಹೆಜ್ಜೆ ಇಡೋದು ಯಾವುದೇ ಒಂದು ಕಾರಣಕ್ಕೆ ನೀನ್ ನಾನು ಬೇಡ ಅಂತ ಅನ್ಕೊಳ್ತಾ ಇದ್ರು ಕೂಡ ಆ ಒಂದು ಮೊದಲ ಹೆಜ್ಜೆನ ಇಡಿ ಅಂತ ಹೇಳಿ ನಿಮ್ಗೆ ಒಂದು ಸಜೆಷನ್ ಇದೆ. ಓಕೆ, ಸೊ ಇದು ಜೆಮಿನೈ ಮಿಥುನ ರಾಶಿಗೆ ಇದ್ದಂತಹ ಒಂದು ಮೆಸೇಜ್. ಇಷ್ಟು ಮೆಸೇಜಸ್ ನನ್ನ ಮುಂದೆ ಇವತ್ತು ಇದೆ. ಓಕೆ, ಸೊ ಇದು ನಿಮ್ಗೆ ಇಷ್ಟವಾಗಿದೆ ಅಂತ ಅನ್ಕೊಂಡಿದ್ದೀನಿ, ರೆಸೊನೇಟ್ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಖಂಡಿತವಾಗ್ಲೂ ಇದರಲ್ಲಿ ಒಂದು ಒಳ್ಳೆಯ ಸಲಹೆ ಇದೆ, ಆ ಅದನ್ನ ಕಾರ್ಯರೂಪಕ್ಕೆ ತನ್ನಿ ಅಂತ ಹೇಳ್ತಾ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ನಮಸ್ಕಾರ.